ಸಿಎಂ ಕುರ್ಚಿಗಾಗಿ ಫೈಟ್ ವಿಚಾರವಾಗಿ ವಿಜಯಪುರದಲ್ಲಿ ಇಂದು ಸಚಿವ ಶಿವಾನಂದ ಪಾಟೀಲ್ ಹೇಳಿಕೆ ನೀಡಿದ್ದಾರೆ.
ವಿಜಯಪುರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿಎಂ ಬದಲಾವಣೆ ಪಕ್ಷದ ಆಂತರಿಕ ವಿಚಾರವಾದದ್ದು ಎಂದರು. ಮಾಧ್ಯಮದವರು ಸೋತ ಎಂಎಲ್ಎಗಳ ಅಭಿಪ್ರಾಯ ಕೇಳುವುದರಲ್ಲಿ ಅರ್ಥವೇನಿದೆ ಎಂದರು. ಎಐಸಿಸಿ ಅಧ್ಯಕ್ಷರು ಹೇಳಿದ್ರು ಮಾಧ್ಯಮದವರು ಕೇಳಲಿಲ್ಲ. ರಾಜಕಾರಣದಲ್ಲಿ ಕ್ಲಿಯರ್ ಆಗಿ ಹೇಳುತ್ತಿರಲಿಲ್ಲ ಎಂದು ಹೇಳಲ್ಲ. ಯಾರಿಗೂ ಆಸೆ ಇರಲ್ಲ ಹೇಳಿ. ಕಾಂಗ್ರೆಸ್ನಲ್ಲಿ ಸಿಎಂ ರೇಸ್ನಲ್ಲಿ ಇರೋದು ಬಹಳ ಜನ ಇದ್ದಾರೆ. ಸಿಎಂ ಹುದ್ದೆ ಒಂದು ಇದ್ರೆ ಇಬ್ಬರು ಮೂವರಿಗೆ ಸಿಎಂ ಆಸೆ ಇದೆ. ಯಾರ್ಯಾರಿಗೆ ಆಸೆ ಇದೆ ಆಗಲಿ, ನಾವು ಆಸೆ ಪಡುತ್ತೇವೆ. ಡಿಕೆಶಿ ಸಿಎಂ ಆಗಬಹುದು, ನಾಳೆ ಆಗಬಹುದು, ನಾನು ಹಂಗೆ ಹೇಳಕ್ಕೆ ಬರೋದಿಲ್ಲ ಎಂದರು. ಪಕ್ಷದ ಹೈಕಮಾಂಡ್ ಸಿಎಂ ಲಿಸ್ಟ್ ನಿರ್ಣಯ ಮಾಡುತ್ತದೆ ಎಂದರು.
ನಡೀತಾ ಇರ್ತದೆ, ಈ ತೆರೆ ಹೊರಗೆ ಬಂದಿದೆ ಸರ್.
ಏನು ಹೊರಗೆ ಬಂದಿಲ್ಲ, ಅದು ಪಕ್ಷದ ಆಂತರಿಕ ವಿಚಾರ. ಅದು ಅದು ಹೈಕಮಾಂಡು, ಪಕ್ಷದ ವರಿಷ್ಠರು ಎಲ್ಲರೂ ಕೂಡ ನಿರ್ಧಾರ ಮಾಡ್ತಾರೆ. ಮತ್ತು ನೀವು ರಿಪೀಟೆಡ್ಲಿ ಎಲ್ಲ ಎಮ್ ಎಲ್ ಎಗಳು ಹಿಡಿದು ಕೇಳೋದ್ರಾಗ ಅರ್ಥ ಏನದ?
ಅಲ್ಲ ಸರ್, ಈಗ J
A I C C ಅಧ್ಯಕ್ಷರು ಹೇಳಿದ್ರು ಕೇಳೋಲ್ರಿ ನೀವು.
sir A I C C ಅಧ್ಯಕ್ಷರ ಅಡ್ಕೋತ್ನೆ ಅಡ್ಕೆ ಸಿಕ್ಕಂಗೆ ಹೇಳಿಕತ್ತಾರ ಸರ್. ಹಂಗ ಕ್ಲಿಯರ್ ಕ್ಲಿಯರ್ ಆಗಿ ಅವ್ರು ಹೇಳಿ.
ಹಾಂ, ಕ್ಲಿಯರಾಗಿ ಹೇಳ್ತಿರಂಗಿಲ್ಲ ರಾಜಕಾರಣ ಎಂದೂ ಹೇಳೋದಿಲ್ಲ ಯಾರು.
ಹಾಂ ಸರ್.
ಅದು ಆಗಂಗೆ ಆಗ್ತಿರ್ತದೆ, ಹೋಗಂಗೆ ಹೋಗ್ತಿರ್ತದೆ.
ಅಲ್ಲ ಸರ್, ಈಗ ಮತ್ತು ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗ್ಬೇಕಂತ ಹೇಳಿ ನಾಲ್ಕೈದು ಜನರ ಟೀಮ್ ಹೋಗಿದೆ ಸರ್.
ಹಾಂ ನೋಡ್ರಿ, ಯಾರಿಗೆ ಆಸೆ ಇಲ್ಲ? ನಂಬಲ್ಲಿ ಸಿ ಎಮ್ ಆಗ್ತಕ್ಕಂಥ ರೇಸ್ನಾಗ ಇರೋರು ಭಾಳ ಮಂದಿ ಅದಾರ ವರಿಷ್ಠರು, ಮತ್ತು ಅವರೆಲ್ಲ ದುಡ್ದಾರ. ಮತ್ತು ಅವ್ರು ಆದ್ರೆ ತಪ್ಪೇನಿದೆ? ಇದ್ದವರಿದ್ರೂ ತಪ್ಪಿಲ್ಲ, ಹೊಸದಾಗ ಆಗೋರಿದ್ರೂ ತಪ್ಪಿಲ್ಲ. ಪಕ್ಷದ ಅದು ಒಳಗೆ ಎಲ್ಲರಿಗೆ ಆಸೆ ಇರುವುದೇ. ನಮಗೆ ಮಂತ್ರಿ ಆಗೋ ಆಸೆ ಇರಂಗಿಲ್ಲ, ಹಾಗೆ ಅವ್ರಿಗೆ ಸಿ ಎಮ್ ಆಗೋ ಆಸೆ ಇರ್ತದೆ.
ಮೊದ್ಲು ಮೊದಲು ಮಂತ್ರಿ ಸ್ಥಾನಕ್ಕಂತ ಶುರುವಾಗಿದ್ದು ಈಗ ಸಿ ಎಂ ಕುರ್ಚಿಗೆ ಬಂದಿದೆ ಸರ್.
ನಮ್ಮಲ್ಲಿ ಇರೋದು ಒಂದೇ ಅದಲ್ಲ ಸಿ ಎಮ್. ಅವು ಒಂದು ಹತ್ತಿದ್ದು ಅಂದ್ರೆ ಯಾರೂ ಕೇಳ್ತಿದ್ದಿಲ್ಲ. ಒಂದೇ ಇದ್ದರೂ ಕೂಡ ಇಬ್ಬರೇ ಮೂವರು ಮಂದಿ ಅಷ್ಟೇ ಅದ್ರ ಹಿರಿಯರು. ಅದಕ್ಕೆ ಅವ್ರು ಅದಾರ, ಅವ್ರ ಪಾಪ ಅವ್ರ ಆಸೆ ಇದೆ, ಆಗಲಿ, ನಾವು ಆಸೆ ಪಡ್ತೀವಿ, ಆಗಲಿ, ಅದ್ರಾಗೇನು ತಪ್ಪಿಲ್ಲ.
ಇದೇ ಅವಧಿಯಲ್ಲಿ ಸರ್, ಈ ಎರಡೂವರೆ ವರ್ಷದ.
ನೋಡಿ, ಈಗ ಆಗ್ಬೋದು, ನಾಳೆ ಆಗ್ಬೋದು, ಅದು ಹೆಂಗೆ ಹೇಳಕ್ಕೆ ಬರ್ತದೆ? ಅದು ಪಕ್ಷ ಸಿ ಎಲ್ ಪಿ ನಿರ್ಣಯ ಮಾಡ್ತದೆ.
ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಆಗಬೇಕು ಅನ್ನೋದು ಕೂಗು ಕೇಳಿ ಬರ್ತಾ ಇದೆ. ಒಂದು ಕಡೆ ಜಿ ಪರಮೇಶ್ವರ್.
ಅತ್ಯಂತ ಅತ್ಯಂತ ಎಲಿಜಿಬಲ್ ಮನುಷ್ಯರು ಅವ್ರು. ಒಂದು ಕಾಲದಾಗ ನಾನೇ ತಪ್ಪು ಮಾಡಿದ್ದೀನಿ, ಅವ್ರಿಗೆ ಓಟ್ ಹಾಕಿಲ್ಲ, ಒಪ್ಕೋತೀನಿ ನಾನು ಇವತ್ತು.
ಓಹೋ.
ಸರ್, ಯಾವಾಗ ಈ ಗೊಂದಲ ಬಗೆಹರಿಬೋದು?
ಪಕ್ಷದ ಆಂತರಿಕ ವಿಷಯ ಅದು, ಯಾವಾಗ ನಿರ್ಣಯ ಆಗ್ತದೆ ಆಗ್ತದೆ.
ಏ
ತಾವು ಡೆಲ್ಲಿಗೆ ಹೋದ್ಮೇಲೆ ಈ ವಿಚಾರ ಮತ್ತೆ ಜಾಸ್ತಿ ಮುನ್ನೆಲೆಗೆ ಬಂತು ಸರ್.
ಏ ನಾನು ಹೋಗಿದ್ದು ಬೇರೆ ಕೆಲಸಕ್ಕೆ, ನೀವು ಎದನ್ನ ಎದಕ್ಕೆ ಎದಕ್ಕಾರ ಹೋಲಿಸಿದ್ರೆ ನಾನೇನು ಮಾಡಲಿ?
ಹಾಂ ಸರ್, ಬಟ್ ಅದು ಕಾಕತಾಳೀಯ, ಅದು ಕಾಕತಾಳೀಯ ರೀತಿ ಆಯ್ತು ಅಂತ ಸರ್.
ನನಗೆ ನೀವು ಕಬ್ಬು ಬೆನ್ನು ಹಚ್ಚಿರಿ, ಮೆಕ್ಕೆಜೋಳ ಬೆನ್ನು ಹಚ್ಚಿರಿ, ಮತ್ತು ಇವೆಲ್ಲ ಹೋಗ್ಬೇಕಾಗ್ತದೆ. ನಾವು
ಅಲ್ಲ, ನೀವು ಹೋಗಿದ್ದಕ್ಕೂ ಮತ್ತು ನೀವು ಅವ್ರಿಗೆ ಆತ್ಮೀಯ ಇರೋದಕ್ಕೂ ಒಂಚೂರು ಇದಾಯ್ತು ಸರ್ ಅದು
ನಾ ಯಾರಿಗೆ ಆತ್ಮೀಯರಿಲ್ಲ,
ಎಲ್ಲರಿಗೂ.
ಅವ್ರ ಆತ್ಮ ಮುಟ್ಕೊಂಡು ಹೇಳಂತೇಳಿ ಯಾರಿಗೆ ಆತ್ಮೀಯರಿಲ್ಲ.
ಯಾರು ನಾನು ಆತ್ಮೀಯರಿಲ್ಲ ಹೇಳಿ? ನಾನು ಸಿದ್ದರಾಮಯ್ಯಗೂ ಆತ್ಮೀಯನೇ, ಡಿ ಕೆ ಶಿವಕುಮಾರ್ಗೂ ಆತ್ಮೀಯನೇ. ಒಂದು ಮಾತ್ರ ನಿಮ್ಮ ಎದುರಿಗೆ ಒಪ್ಕೊಂಡೆ, ಖರ್ಗೆ ಅವ್ರಿಗೆ ಒಂದು ಸರ್ತಿ ಓಟ್ ಹಾಕಿಲ್ಲ ನಾನು.
ಸರ್, ಇದು ಎರಡೂವರೆ ವರ್ಷ ಅನ್ನೋ ಕಾರಣಕ್ಕೆ ಈ ಗೊಂದಲ ಸೃಷ್ಟಿಯಾಗಿದೆ ಅನ್ನೋದು.
ನೋಡಿ, ಯಾರ ಹಣೆ ಬರದಲ್ಲಿ ಐದು ವರ್ಷ ಇತ್ತು ಅವ್ರು ಐದು ವರ್ಷ ಆದರು. ಯಾರ ಹಣೆ ಬರದಲ್ಲಿ ಎರಡೂವರೆ ವರ್ಷ ಇದ್ರೆ ಪಾಪ ಅಷ್ಟರಲ್ಲೇ ತೃಪ್ತಿ ಪಡ್ಕೋಬೇಕಲ್ಲ ಅವರು. ಅವ್ರು ಇನ್ನೂ ಚೆನ್ನಾಗಿ ಮಾಡಿದ್ರೆ ಮತ್ತೊಂದಿಷ್ಟು ಮುಂದೆ ಹೋಗ್ಬೋದು, ಅದಕ್ಕೇನಿದೆ.
ಎ I C C ಅಧ್ಯಕ್ಷರು ಡೆಲ್ಲಿಗೆ ಹೋಗಿದ್ದಾರೆ ಸರ್, ರಾಹುಲ್ ಗಾಂಧಿ ಅವರ ಭೇಟಿಗೆ ಸರ್.
ಅವ್ರು ನೋಡಿ, ಅವರು ಸರ್ವೋಚ್ಚ ನಾಯಕರು ಇವತ್ತಿನ ಮಿತಿಗೆ.
ಇದು ಅಲ್ಲಿ ಪ್ರ- ಪ್ರ- ಪ್ರಸ್ತಾಪ ಆಗತ್ತೆ ಅನ್ನೋ.
ಅವ್ರ ಜೊತೆ ಎಲ್ಲ ಪಕ್ಷ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.